ನಮಸ್ಕಾರ ವೀಕ್ಷಕರೇ, ಇವತ್ತು ಬೆಂಗಳೂರು ಉತ್ತರ ತಾಲೂಕಿನ chikkabidarakallu ಗ್ರಾಮದಲ್ಲಿದ್ದೀವಿ. chikkabidarakallu ಗ್ರಾಮದ ತೆಂಗಿನ ತೋಟದಲ್ಲಿ ನಾವಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿ ಇತ್ತೀಚೆಗೆ ನೀರಿನ ಒಂದು ಅಭಾವ ಆಗ್ತಾ ಇರ್ತಕ್ಕಂಥದ್ದು, ಎಲ್ಲಿಯೂ ಕೂಡ ಕುಡಿಲಿಕ್ಕೂ ಕೂಡ ನೀರು ಸಿಗ್ತಾ ಇಲ್ಲ. ಅದೇ ರೀತಿ ಮಾದನಾಯಕನಹಳ್ಳಿ ನಗರಸಭೆ ವ್ಯಾಪ್ತಿಗೆ ಒಳಪಡ್ತಿರ್ತಕ್ಕಂತಹ ಚಿಕ್ಕಬಿದರಕಲ್ಲಿನ ತೆಂಗಿನ ತೋಟದಲ್ಲೂ ಕೂಡ ನೀರಿನ ಸಮಸ್ಯೆ ಸಾಕಷ್ಟಿದೆ. ನೀರಿಲ್ಲದೆ ಸಾಕಷ್ಟು ಜನ ತೊಂದರೆಯನ್ನು ಅನುಭವಿಸಬೇಕಾದಂಥ ಪರಿಸ್ಥಿತಿ ಬರ್ತಾ ಇದೆ. ಯಾಕೆಂದರೆ ಎಲ್ಲ ಕೂಡ ಇಲ್ಲಿ ಬಾಡಿಗೆ ಮನೆಯಲ್ಲಿರ್ತಕ್ಕಂಥ ಜನರು ಬಡವರಾಗಿರ್ತಾರೆ. ಬೆಳಗ್ಗೆ ಎದ್ದು ಅವರದ್ದೇ ಆದ ಕೆಲಸಗಳಿಗೆ ಹೋಗಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ಬೆಳಗ್ಗೆ ಬೆಳಗ್ಗೆ ನೀರು ಬರಲಿಲ್ಲ ಅಂದರೆ ಕೆಲಸಕ್ಕೆ ಹೋಗೋದಕ್ಕೂ ಕೂಡ ಸಾಕಷ್ಟು ರೀತಿಯ ತೊಂದರೆಗಳಾಗ್ತದೆ. ಜೊತೆಗೆ ಇಲ್ಲಿ ನೀರು ಬಿಡ್ತೀವಿ ಅಂತ ಹೇಳಿ ಪೈಪ್ಲೈನ್ ಮಾಡಿ ಕೂಡ ರಸ್ತೆಯನ್ನು ಅಗಿದು ಬಿಟ್ಟಿರ್ತಕ್ಕಂಥದ್ದು, ಓಡಾಡಲಿಕ್ಕೂ ಕೂಡ ಇಲ್ಲಿನ ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇರ್ತಕ್ಕಂಥದ್ದು. ಸ್ಥಳೀಯ ಶಾಸಕರಾದಂಥ SR Vishwanath ಅವರು ಇದನ್ನು ಗಮನ ತೆಗೆದುಕೊಳ್ಬೇಕಾಗತ್ತೆ. ಯಾಕೆಂದರೆ ಪ್ರತಿ ಬಾರಿಯೂ ಕೂಡ ಯಲಹಂಕ ವಿಧಾನಸಭಾ ಕ್ಷೇತ್ರದಲ್ಲಿ ಇದೇ ತೆಂಗಿನ ತೋಟದಲ್ಲಿ BJPಗೆ ಲೀಡ್ ಕೊಡ್ತಕ್ಕಂಥದ್ದು, ಪ್ರತಿ ಎಲೆಕ್ಷನಲ್ಲೂ ಕೂಡ ಈ ಭಾಗದಲ್ಲಿ BJPಗೆ ಲೀಡ್ ಬಂದಿರತಕ್ಕಂಥದ್ದು. ಹಾಗಾಗಿ SR Vishwanath ಅವರು ಏನು ಮಾಡ್ತಾ ಇದ್ದಾರೆ, ಇಲ್ಲಿನ ಜನಗಳ ಸಮಸ್ಯೆಯನ್ನು ಆಲಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿ ಗಮನಿಸಬೇಕು. ಶಾಸಕರೇ, ನೀವು ನೋಡಿ ಇಲ್ಲಿನ ಸಮಸ್ಯೆಯನ್ನು, ನಿಮ್ಮ ಚುನಾವಣೆಯಲ್ಲಿ ಇಲ್ಲಿನ ಜನರು ಯಾವತ್ತಿಗೂ ಕೂಡ ಲೀಡನ್ನು ಕೊಡ್ತಕ್ಕಂಥ ಒಂದು ಕೆಲಸದಲ್ಲಿ ಬಂದಿರತಕ್ಕಂಥದ್ದು ನಿಮಗೂ ಗೊತ್ತಿದೆ. ತೆಂಗಿನ ತೋಟಕ್ಕೆ ನೀವು ಸಾಕಷ್ಟು ಬಾರಿ ಭೇಟಿಯನ್ನು ಕೊಟ್ಟಿದ್ದೀರಿ. ಇಲ್ಲಿ ನೋಡಿರ್ಬೋದು ನೀವು, ರಸ್ತೆಯನ್ನು ಅಗಿದು ಬಿಟ್ಟಿರ್ತಕ್ಕಂಥದ್ದು, ಪೈಪ್ಲೈನನ್ನು ಮಾಡಿದ್ದಾರೆ. ಇಲ್ಲಿರ್ತಕ್ಕಂಥ ನೀರನ್ನು ಮತ್ತೆಲ್ಲೋ ತೆಗೆದುಕೊಂಡು ಹೋಗಬೇಕಾದಂಥ ಒಂದು ಪರಿಸ್ಥಿತಿ ಇದೆ. ಇದನ್ನು ಮುಚ್ಚು ಇಲ್ಲ ಕೂಡ. ದಿನನಿತ್ಯ ಕೆಲಸಕ್ಕೆ ಹೋಗುವಂತಹ ಸಾರ್ವಜನಿಕರು ಈ ರಸ್ತೆಯಲ್ಲಿ ಸಾಕಷ್ಟು ರೀತಿಯ ತೊಂದರೆಗಳನ್ನು ಅನುಭವಿಸ್ತಿರ್ತಕ್ಕಂಥದ್ದು. ಜೊತೆಗೆ ಮುಖ್ಯ ರಸ್ತೆಯಲ್ಲಿ ಏನು ಮೇನ್ ರೋಡಲ್ಲಿ ರಸ್ತೆಯನ್ನು ಕೂಡ ಅಗದು ಬಿಟ್ಟಿದ್ದಾರೆ. ದೊಡ್ಡ ಗಾತ್ರದ ವಾಹನಗಳಿಗೂ ಕೂಡ ಅಲ್ಲಿ ಹೋಗಲಿಕ್ಕೆ ತೊಂದರೆ ಆಗ್ತದೆ. ದಿನ ಬೆಳಗಾದರೆ ಟ್ರಾಫಿಕ್ ಜಾಮ್ ಆಗುತ್ತೆ. ಸಾಕಷ್ಟು ಜನರಿಗೆ ಇಲ್ಲಿ ಸಮಸ್ಯೆಗಳಿದೆ. ಈ ಸಮಸ್ಯೆಗಳು ಕೂಡ ಸಾಕಷ್ಟು ದಿನಗಳಿಂದ ಇದೆ. ಇದು ಶಾಸಕರ ಗಮನಕ್ಕೆ ಗೊತ್ತಿಲ್ವಾ ಅಥವಾ ಸ್ಥಳೀಯರು ಯಾರೂ ಕೂಡ ಇಲ್ಲಿ ಶಾಸಕರ ಗಮನಕ್ಕೆ ತಂದಿಲ್ವಾ ಅಂತಕ್ಕಂಥದ್ದು. ಯಾಕೆಂದರೆ ಇದೊಂದು ಪಕ್ಷ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲ BJP ಕಾರ್ಯಕರ್ತರೇ. ನಿಮ್ಮ ಕಾರ್ಯಕರ್ತರ ಸಮಸ್ಯೆಗಳು, ನಿಮ್ಮ ಕಾರ್ಯಕರ್ತರ ಒಂದು ಏರಿಯಾ ಸಮಸ್ಯೆಗಳು ನಿಮ್ಮ ಗಮನಕ್ಕೆ ಬರ್ತಾ ಇಲ್ವಾ ಅಂತ ಈಗ ಇಲ್ಲಿನ ಮುಖಂಡರಾದಂತಹ ಶಿವಾನಂದ್ ಅವರಿದ್ದಾರೆ, ಅವರನ್ನು ಮಾತಾಡಿಸ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ. ಸರ್ ಹೇಳಿ, ಸಾಕಷ್ಟು ದಿನದಿಂದ ಈ ಸಮಸ್ಯೆ ಬರ್ತಾ ಇರ್ತಕ್ಕಂಥದ್ದು, ನೀರಿನ ಸಮಸ್ಯೆ, ಮುಖ್ಯವಾಗಿ ರಸ್ತೆಗಳು ಅಗದು ಬಿಟ್ಟಿರ್ತಕ್ಕಂಥದ್ದು. ನೀವು ಪ್ರತಿ ಬಾರಿ BJPಗೆ ಕೆಲಸ ಮಾಡ್ತೀರಿ, BJPಯ ಶಾಸಕರು ಏನು ಮಾಡ್ತಿದ್ದಾರೆ ಅಂತಕ್ಕಂಥದ್ದು?
ಇಲ್ಲಿ ಒಂದು ಹೇಳಬೇಕು ಅಂದರೆ ಇದುವರೆಗೂ ನೀರಿನ ಸಮಸ್ಯೆ ಇರಲಿಲ್ಲ ತೆಂಗಿನ ತೋಟದಲ್ಲಿ. ಸ್ವಲ್ಪ ಸ್ವಲ್ಪ ಇದ್ದರೂ ಟ್ಯಾಂಕರಲ್ಲಿ ಹೊಡ್ಸ್ಕೊತ ಇದ್ದ, ಏನೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಇರೋ ನೀರಲ್ಲಿ. ಒಂದು ಬೋರ್ ಬೇಕು ಅಂತ ಕೇಳ್ಕೊಂಡು ಎಲ್ಲೂ ಪಾಯಿಂಟ್ ಸಿಗಲಿಲ್ಲ ಅಂದ್ರೆ ನಮ್ಮ ತೋಟದಲ್ಲೇ ಕೊರೆಸ್ತೋ. ಅದೇನು ಆ ಬೋರು ನಮ್ಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ನಾವು ಕೊರೆಸ್ತೋ. ಈಗ ಏನು ಮಾಡ್ತಾರೆ, ನಮಗೆ ಎಲ್ಲಿ ಕುಡಿಯೋಕೆ ನೀರಿಲ್ಲ, ಇದನ್ನು ತೊಗೊಂಡೋಗಿ ಟ್ಯಾಂಕಿಗೆ ಬಿಡ್ತಾರಂತೆ, ಟ್ಯಾಂಕಿಂದ ಇಲ್ಲಿಗೆ ತೆಂಗಿನ ತೋಟಕ್ಕೆ ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ತೆಂಗಿನ ತೋಟಕ್ಕೆ ಬಿಡಬೇಕಂದ್ರೆ ಡೆಲಿವರಿ ಲೈನ್ ಮಾಡಿಲ್ಲ. ಏನು ಇವಾಗ ಇಲ್ಲಿಂದ ಹೋಗೋ ಲೈನ್ ಏನಿದೆ ಆ ಲೈನ್ ಬಿಟ್ಟು ಬೇರೆ ಲೈನ್ ಇಲ್ಲ. ಇವ್ರು ಎಲ್ಲಿ ತೆಂಗಿನ ತೋಟಕ್ಕೆ ನೀರು ಬಿಡ್ತಾರೆ?
ಇಲ್ಲಿ ಬೆಳಗ್ಗೆದ್ದು ನೀರಿನ ಸಮಸ್ಯೆ, ನೀರಿನ ಸಮಸ್ಯೆ, ಒಬ್ರಿಗೊಬ್ರು ನಮ್ಮನೆ ಬರಲ್ಲ, ನಿಮ್ಮನೆ ಗೇಟು ಅಲ್ಲಿ ಆಫ್ ಮಾಡಿ, ನಿಮ್ಮನೆ ಬರ್ತಾನೆ ನಮ್ಮನೆ ಬರ್ತಾ ಇಲ್ಲ ಅನ್ನೋದು ದೊಡ್ಡ ಗಲಾಟೆನೇ ನಡೀತಾ ಇದ್ರೆ ಡೈಲಿ ಪ್ರತಿದಿನ. ಇದು ನಗರಸಭೆ ಅಧಿಕಾರಿಗಳ್ಗೆ ಹೇಳಿದ್ರೆ ಅವ್ರೇನು ಕೇಳಿಸ್ಕೊಂಡ್ರು ಕೇಳಿಸ್ಕೊಂಡಂಗೆ ಇದ್ದಾರೆ. ನಗರಸಭೆ ಇವರು ನಮ್ಮ ಏನು ಆಯುಕ್ತರು ಇದ್ದಾರೆ, ತೆಂಗಿನ ತೋಟ ಎಲ್ಲಿ ಅಂತ ಕೇಳಿ ಅವ್ರಿಗೆ ಗೊತ್ತೇನೋ?
ಹ್ಞೂ
ಹೋಗಿ ತೆಂಗಿನ ತೋಟ ಎಲ್ಲಿ ಬರುತ್ತೆ, chikkabidarakallu ಲ್ಲಿ ತೆಂಗಿನ ತೋಟ ಎಲ್ಲಿ ಬರುತ್ತೆ ಅಂತಂತ ಕೇಳಿ ಅಲ್ಲಿರೋ ಆಫೀಸರ್ಸ್ಗಳ್ಗೆ ಹೇಳಿ ಯಾರನ್ನ ಬಂದು ನೋಡಿದಾರೆ ಇಲ್ಲಿ ಅಂತ. ಸಮಸ್ಯೆಗಳು ನಾವು ಯಾರ ಹತ್ರ ಹೇಳ್ಕೊಳೋದು ಹೇಳಿ?
ಹ್ಞೂ ಈ ಸಮಸ್ಯೆಗಳನ್ನು ನಿಮ್ಮ ಕ್ಷೇತ್ರದ ಶಾಸಕರ ಗಮನಕ್ಕೆ ತಂದಿಲ್ವಾ ಅಂತಕ್ಕಂಥದ್ದು?
ಅದು ಶಾಸಕರ ಗಮನಕ್ಕೆ ತಂದಿದ್ದೀವಿ. ಅವ್ರ ಹತ್ರ ನಾವು ನಗರಸಭೆ ಆದಮೇಲೆ ಮುಂಚೆ ಹೆಂಗೋ ಎಲ್ಲ ಚೆನ್ನಾಗೇ ಇತ್ತು, ನಗರಸಭೆ ಬಂದಮೇಲೆ ತೆಂಗಿನ ತೋಟನೇ ಹಾಳಾಗೋಯ್ತು ಅಂತಂದು ಹೇಳ್ಕೊಬೇಕು.
ಹಾಂ
BBMPಗಿನ ಟ್ಯಾಕ್ಸ್ ಜಾಸ್ತಿ ನಗರಸಭೆಯಲ್ಲಿ ಕಟ್ಟಿಸ್ಕೊತ ಇದ್ದಾರೆ, ಏನು ಬಂದು ಪ್ರಯೋಜನ?
ಹ್ಞೂ
ನೋಡಿ, ಚರಂಡಿಗಳೆಲ್ಲ ತುಂಬಿ ನೋಡಿರ್ಬೇಕು ನೀವು, ವಿಡಿಯೋ ಮಾಡಿರ್ಬೇಕು ಅದನ್ನು. ಚರಂಡಿಗಳು ತುಂಬಿ ಗಬ್ಬು ನಾರ್ತಾ ಇದೆ. ನಾವಾಗ ನಾವು 10 ಸತಿ ಕಂಪ್ಲೇಂಟ್ ಮಾಡಿದಾಗ ಬಂದು ನೋಡ್ತಾರೆ, ಆಯ್ತು ಸರಿ ಮಾಡ್ತೀವಿ ಅಂತಾರೆ, ಅಷ್ಟೇ, ಅದು ರಿಪೇರಿ ಮಾಡಿಲ್ಲ. ರಸ್ತೆ ತೆಗ್ದಿದ್ದಾರೆ, ಚೆನ್ನಾಗಿದೆ ರಸ್ತೆ ತೆಗ್ದಿದ್ದಾರೆ, ಹಾಳು ಮಾಡಿದ್ದಾರೆ. ಅದನ್ನು ತೆಗೆದು ಅದಕ್ಕೇನು ಕಾಂಕ್ರೀಟ್ ಹಾಕ್ಬೇಕಾ ಏನು ಹಾಕ್ಬೇಕಾ ಅದನ್ನು ಮಾಡಿಲ್ಲ, ಅದನ್ನು ಹಾಳು ಮಾಡಿ ಹಾಗೆ ಬಿಟ್ಟಿದ್ದಾರೆ. ಯಾರ ಹತ್ರ ಕೇಳ್ಕೊಳ್ಳೋದು ನಾವು ಇದನ್ನು?
ರಸ್ತೆ ಆಗೋದು ಬಹಳ ದಿನಗಳೇ ಆಯಿತು. ಈ ಹಿಂದೆಯೂ ಕೂಡ ಸಾಕಷ್ಟು ಹೋರಾಟಗಳನ್ನು ಮಾಡಿದ್ರಿ. ರಸ್ತೆ ಆಗದ ಮೇಲೂ ಕೂಡ ಶಾಸಕರು ಇಲ್ಲಿ ಭೇಟಿಯನ್ನು ಕೊಟ್ಟಿದ್ರು. ಇದುವರೆಗೂ ಸಮಸ್ಯೆ ಪರಿಹಾರ ಆಗಿಲ್ವಾ ಅಂತ?
ಅದು ನಗರಸಭೆ ಗಮನಕ್ಕೆ ತಗೊಂಬನ್ನಿ ಅಂತಂತ ಹೇಳಿದ್ರು, ತಂದು ಅದೇ ಲೆಟ್ರ್ ತೊಗೊತಾರೆ, ಮೂಲೆಗೆ ಎಸಿತಾರೆ, ಅಷ್ಟೇ ಆಗ್ತಿರೋದು.
ಹ್ಞೂ ಹ್ಞೂ
ಅದರ ಬಗ್ಗೆ ತಡೀರಿ, ಆಲೇ ಒಂದು ಜಾಗ ಬಿಟ್ಬಿಟ್ಟು ಆಲೇ ಒಂದು 3 ವರ್ಷ 4 ವರ್ಷ ಆಗಿದೆ. 10 ಅಡಿ ಅಗಲ ಒಂದು 500 ಮೀಟ್ರ್ ಉದ್ದ ಕಾಂಕ್ರೀಟ್ ಹಾಕಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಕೇಳಿದ್ರೆ ಅಲ್ಲಿಗೋಗಿ ಇಲ್ಲಿಗೋಗಿ ಇಲ್ಲಿಗೋಗಿ ಅಲ್ಲಿಗೋಗಿ ಅಂತಂದರೆ ಆ ಕೆಲಸ ಅಂತ ಹಂಗೆ ಮೂಲೆಯಲ್ಲಿ ಬಿದ್ದಿದೆ. ನಾವು ಇವತ್ತುವರೆಗೂ ನಮ್ಮ ತೆಂಗಿನ ತೋಟ ಇಡೀ ಪೂರ್ತಿ BJP support ಆಗಿದೆ. ಮುಂದೆ ಆ ಕೆಲಸ ಮುಂದುವರ್ಸ್ಕೊಂಡು ಹೋಗ್ತಿದ್ವಿ, ನಮ್ಮ ಕೆಲಸಗಳಾಗಬೇಕು ಅಷ್ಟೇನೆ.
ಹ್ಞೂ ಹ್ಞೂ
ಸರ್ಕಾರ ಯಾವುದೇ ಬಂದರೂ ನಮಗೆ ನಮ್ಮ MLA ಇದ್ದಾರೆ ಅಂತಂದ್ಬಿಟ್ಟು ನಾವು ಪ್ರತಿ ಬಾರಿನೂ ಓಟ್ ಹಾಕ್ತಾಯಿದ್ದೀವಿ. ಓಟ್ ಹಾಕಿದ್ದಕ್ಕೆ ಪ್ರಯೋಜನ ಇಲ್ಲ ಅಂತಂದ್ರೆ ಏನು ಮಾಡೋದು?
ಹ್ಞೂ ಹ್ಞೂ ಸೊ ಸದ್ಯದಲ್ಲೇ ಈಗ ಸಮಸ್ಯೆಗಳು ಪರಿಹಾರ ಆಗಬೇಕು ಅನ್ನೋದು ನಿಮ್ಮದು
ಸಮಸ್ಯೆ ಮೇನು ಅಂತಂದರೆ ರೋಡಲ್ಲಿ ಮನೆಗಳೊಳಗೆ ಇರೋಕ್ಕಾಗ್ತಾಯಿಲ್ಲ ಸರ್, ಮನೆಗಳೊಳಗೆ ಇರೋಕ್ಕಾಗ್ತಾಯಿಲ್ಲ.
ಹ್ಞೂ
ಆ ಧೂಳಲ್ಲಿ ಆ ಮಕ್ಕಳು ಮರಿಗಳಿಗೆಲ್ಲ ಕಾಯಿಲೆಗಳು ಬಂದು ಆಸ್ಪತ್ರೆಗೆ ದಿನ ದುಡ್ಡಿಡೋದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದು ಸಮಸ್ಯೆ ಅಗದ್ಬಿಟ್ಟು ಬಿಟ್ಟಿದ್ದಾರೆ. ಅದು ನೋಡಿ ಅಲ್ಲಿ ಹೋಗಿ ಓಡಾಡೋಕ್ಕಾಗೋದಿಲ್ಲ ಧೂಳು.
ಈ ಮೂಲಕವಾಗಿ ಶಾಸಕರಿಗೆ ಮತ್ತು ನಗರಸಭೆ ಅಧಿಕಾರಿಗಳಿಗೆ ಏನಂತ ಮನವಿ ಮಾಡ್ಕೊಳ್ತೀರಿ?
ನಾವು ನಗರಸಭೆ ಅಧಿಕಾರಿಗಳಿಗೆ ಏನಂತ ಹೇಳಬೇಕು ಅಂತಂದರೆ ಅವರು ಒಂದು ವಿಸಿಟ್ ಹಾಕಬೇಕು, ಯಾವ ಏರಿಯಾದಲ್ಲಿ ಏನು ತೊಂದರೆ ಆಗಿದೆ, ಏನು ಪ್ರಾಬ್ಲಮ್ ಇದೆ, ಅದನ್ನು ರೆಡಿ ಮಾಡಿಸೋಣ, ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳಿಗೆ ತಿಳಿಸೋಣ. ಅವ್ರ ಕೈಲಾಗಲಿಲ್ಲ ಅಂದರೆ ಮೇಲಧಿಕಾರಿಗಳಿಗೆ ಹೇಳಿ ಬಿಡಿ. ಅಲ್ಲಿಂದ ಏನು ನಗರಸಭೆಯಲ್ಲಿ ದುಡ್ಡಿಲ್ವಾ? ನಗರಸಭೆ ಇರೋ ದುಡ್ಡನ್ನೇ ನಮ್ಗೆ ಕಟ್ಟಿರೋ ಟ್ಯಾಕ್ಸಿ ನಮ್ಮ ಕೆಲ್ಸಕ್ಕೆ ಹಾಕ್ಲಿ ಬಿಡಿ.
ಹ್ಞೂ
ನಾವು ಅದನ್ನು ಹೇಳ್ತಿರೋ ಟ್ಯಾಕ್ಸ್ BBMPಲಿ ಕಟ್ತಿಲ್ಲ, ಅಷ್ಟು ಟ್ಯಾಕ್ಸು ನಗರಸಭೆಯಲ್ಲಿ ವಸೂಲು ಮಾಡ್ತಾಯಿದ್ದಾರೆ.
ಸೊ ಯಾವುದು ಕೂಡ ಉಪಯೋಗಕ್ಕೆ ಬರ್ತಾ ಇಲ್ಲ.
ಎಲ್ಲಿ ಬಂದಿದೆ ಸರ್? ಬಂದಿದ್ರೆ ನಾವ್ಯಾಕೆ ಬರ್ತಾಯಿದ್ದೋ?
ಹ್ಞೂ
ಅದೆಲ್ಲ ನಗರಸಭೆಯಿಂದ ನಮಗೊಂದು ಕೆಲಸ ಆಗಿದ್ರೆ ನಾವ್ಯಾಕೆ ಇಲ್ಲಿ ಜನ ಇಷ್ಟೆಲ್ಲ ಜನ ಗುಂಪು ಕಟ್ಕೊಂಡು ಯಾಕೆ ಬಂದು ಕೇಳಬೇಕಾಗಿತ್ತು ಹೇಳಿ? ಓಲೆ ನಗರಸಭೆ ಅಧಿಕಾರಿಗಳು ಏರಿಯಾ ನೋಡಿದರೆ ಕೇಳಿ.
ಹ್ಞೂ
ಒಂದು ಲೈಟ್ ಹೋಯ್ತು ಅಂತಂದ್ರೆ ಒಂದು ಅರ್ಜಿ ತಗೊಂಬಂದು ಕೊಡಿ ಅಂತಂದರೆ ಅವ್ರಿಗೆ ಕಣ್ಣು ಕಾಣಿಸಲ್ವಾ?
ಒಬ್ಬ ವಾಟರ್ ಮ್ಯಾನ್ ಹತ್ರ ಹೇಳಿ ಕಳ್ಸಿದ್ರೆ ಆ ಕೆಲಸ ಅವ್ರು ಮಾಡ್ಬೇಕು ತಾನೆ. ಅದನ್ನು ಅರ್ಜಿ ತೊಗೊಂಡೋಗಿ ಕೊಡೋಕೊಬ್ಬ ರಜೆ ಹಾಕ್ಬೇಕು ಡ್ಯೂಟಿದು. ಆ ಥರ ಹರಕೆ ಉತ್ತರಗಳು ಹೇಳ್ತಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು, ನಮ್ಮ ನಗರಸಭೆ ಆಯುಕ್ತರು ಬಂದು ದಯವಿಟ್ಟು ಗಮನಹರಿಸಿ ನಮಗೆ ಇಲ್ಲಿ ನೀರಿನ ಸಮಸ್ಯೆ ಪ್ಲಸ್ ರೋಡು ಅದನ್ನು ಸ್ವಲ್ಪ ಧೂಳು ಮುಕ್ತವಾಗಿ ಮಾಡ್ಕೊಂಡು ಕೊಡ್ಬೇಕಾಗಿ ಕೇಳ್ಕೊತಿದ್ದೀವಿ.